ನಮಸ್ಕಾರ ಫ್ರೆಂಡ್ಸ್, ನಾನು Shobha ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಮಂಡೇ ಆಗಿರೋದ್ರಿಂದ ಪೂಜೆ ರೆಡಿಯಾಗಿತ್ತು. ಸೊ ಪೂಜೆ ಮಾಡ್ಕೊತಾ ಇದ್ವಿ. ನಮ್ಮ ಮನೆಯವರು ರೆಡಿ ಮಾಡಿದರು. ಈ ರೀತಿ ರೆಡಿಯಾಗಿತ್ತು ಇವತ್ತು ಪೂಜೆ. ಇನ್ನು ಮನೆ ಮುಂದೆ ಕೂಡ ಗಿಡಗಳೆಲ್ಲ ಇತ್ತಲ್ವ, ಅದಕ್ಕೂ ಎಲ್ಲ ಹೂ ಮುಡಿಸಿ ಪೂಜೆ ಮಾಡಿದರು. ಸೊ ಇನ್ನು ಮಕ್ಕಳೇ ಆಟ ಆಡ್ಕೊತಾಯಿದ್ರು. ಆವಾಗ ತಾನೇ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ, ಅವರು ರೆಡಿಯಾಗಿದ್ದರು. ಇನ್ನು ನಾನು ಕೂಡ ಟಿಫನ್ ರೆಡಿ ಮಾಡ್ತಾಯಿದ್ದೆ. ಇನ್ನು ನಮ್ಮ ಪಾಪುಗೆ ಸೆರ್ಲಾಕ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಒನ್ ಇಯರ್ ಬೇಬಿ ಅವಾಗ, ಹಾಗಾಗಿ ಟ್ವೆಲ್ ಮಂತ್ಸ್ ಇಂದ ಹಿಡಿದು ಟ್ವೆಂಟಿ ಫೋರ್ವರೆಗೂ ಇರುತ್ತೆ ಇದು ಯೂಸ್ ಮಾಡ್ಬೋದು. ಇದು ಸಿಕ್ಸ್ ಮಂತ್ಗೂ ಯೂಸ್ ಮಾಡ್ಬೋದು. ಇವಾಗ ಯಾವ ಥರ ಯೂಸ್ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಅದು ಪಾಕೆಟ್ ಓಪನ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ಪಾಪುಗೆ ಸಿಕ್ಸ್ ಮಂತಿಂದ ಸೊ ಜಿನಿ ಸರಿಪುಡಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೆ. ಸೊ ಇದಾದಮೇಲೆ ಇದು ಒನ್ ಇಯರ್ವರೆಗೂ ಯೂಸ್ ಮಾಡಿದ್ದೆ. ಒನ್ ಇಯರ್ ಆದಮೇಲೆ ನಾನು ಸೆರ್ಲಾಕನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇಬಿ ಅದು ಚೆನ್ನಾಗಿ ಇದಾಗಬೇಕಂದರೆ ಎಲ್ಲ ವಿಟಮಿನ್ ಎಲ್ಲ ಸೇರ್ಕೋಬೇಕು ಅಂದರೆ ಎಲ್ಲ ಥರ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದು. ಮನೆಗಿರೋದನ್ನು ಯೂಸ್ ಮಾಡ್ಬೋದು, ಬಟ್ ನಾನು ಮನೆಗೂ ಯೂಸ್ ಮಾಡಿ ಹೊರಗಡೆನೂ ತರಿಸಿ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಪ್ರಾಡಕ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ. ಸೊ ಮಕ್ಕಳಿಗೆ ಚೆನ್ನಾಗಿರಲಿ ಅಂತ ಹೇಳಿ ಈ ಥರ ತಿನ್ನಿಸೋದಕ್ಕೆ ಅಂತ ನಾನು ಯೂಸ್ ಮಾಡ್ಕೊತಾ ಇರೋದು. ನಾನು ಫಸ್ಟ್ ಬೇಬಿಗೂ ಹಾಕಿ ಮೊದಲನೇ ಇಬ್ಬರು ಮಕ್ಕಳಿಗೂ ನಾನು ಯೂಸ್ ಮಾಡಿದ್ದೀನಿ. ಸೆರ್ಲಾಕು ಮತ್ತು ಜೀನಿ ಸರಿ ಹಿಟ್ಟನ್ನು ಎರಡನ್ನೂ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಇವ್ರು ಇವನಿಗೂ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಮನೆ ಹಿಟ್ಟನ್ನು ಸರಿ ಮಾಡ್ಕೊತಾ ಇದ್ದೀನಿ, ಸರಿ ಪುಡಿನೂ ಮಾಡ್ಕೊತೀನಿ. ಜೊತೆಗೆ ಒಂದೊಂದು ಟೈಮ್ ಇದನ್ನು ಕೂಡ ತಿನ್ನಿಸ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಅಡುಗೆಗೆ ಅಂತ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿನ ಕಟ್ ಮಾಡಿಕೊಂಡು ಇವಾಗ ಚೆನ್ನಾಗಿ ನೀರಲ್ಲಿ ಕ್ಲೀನ್ ಮಾಡ್ಕೊತೀನಿ. ಸೊ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ನಾಲ್ಕು ಬೆಳ್ಳುಳ್ಳಿ ಇಳ್ಕೊಂಡು ತಕ್ಕೊಂಡಿದ್ದೀನಿ, ಅವರೆ ಬೇಳೆನ ತೆಗೆದಿಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಸಾಂಬಾರು ತಯಾರಿ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ತಯಾರಿ ಮಾಡೋದು ಅಂತ ನೋಡಿ ಒಂದು ಸಾರಿ. ಫ್ರೆಂಡ್ಸ್, ಇವಾಗ ಅಡುಗೆ ರೆಡಿ ಮಾಡ್ಕೊತೀನಿ ನಾನು. ಇನ್ನು ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡಬೇಕಂತ ಹೇಳಿ ಬಂದಿದ್ದೀನಿ. ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಕಾಯಲಿಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ನೋಡಿ, ಇವಾಗ ಕುಕ್ಕರ್ ಕಾದಿದೆ ಚೆನ್ನಾಗಿ. ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಸೇರಿಸ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ನಂತರ ಸ್ವಲ್ಪ ಸಾಸಿವೆ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಸೊ ಅದೆಲ್ಲ ಸಿಡಿಯುತ್ತಲ್ಲ, ಹಾಗಾಗಿ ಕಡಿಮೆ ಉರಿ ಮಾಡಿಕೊಂಡು ಇವಾಗ ಬೇಯಲಿಕ್ಕೆ ಬಿಟ್ಟಿದ್ದೀನಿ.
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಟೊಮೊಟೊ ಮತ್ತು ಇದು ನುಗ್ಗೆಕಾಯಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಎಲ್ಲ ಸೇರಿಸ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನೋಡಿ, ಈ ರೀತಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ ಬಿಡ್ತೀನಿ. ಇವಾಗ ನಾನು ಜೊತೆಗೆ ಕಾಳನ್ನು ಸೇರಿಸ್ಕೊತೀನಿ ಇವಾಗ ತೊಳ್ಕೊಂಡು. ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಒಂದ್ಸರಿ ಇವಾಗ ಚೆಕ್ ಮಾಡ್ಕೊತೀನಿ. ನೋಡಿ, ಇವಾಗ ಈ ರೀತಿ ಆಗಿದೆ. ಇವಾಗ ಕಾಳನ್ನು ಸೇರಿಸ್ಕೊತೀನಿ. ಅವರೆ ಬೇಳೆನ ಚೆನ್ನಾಗಿ ನೀರಲ್ಲಿ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸೇರಿಸ್ಬೇಕು. ಉರಿ ಜಾಸ್ತಿ ಇಟ್ಕೊತೀನಿ ಸ್ವಲ್ಪ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇದು ಫ್ರೈ ಆಗಬೇಕು ಚೆನ್ನಾಗಿ. ಹಾಗೆ ಚೆನ್ನಾಗಿ ಫ್ರೈ ಆಗಿದೆ. ಅರ್ಧ ಸ್ಪೂನು ಖಾರ ಪುಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮೂರು ಸ್ಪೂನು ಧನಿಯಾ ಪೌಡ್ರು ಸೇರಿಸ್ಕೊತೀನಿ. ಈ ರೀತಿ ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ ಇವಾಗ. ಇದು ಚೆನ್ನಾಗಿ ಮಿಕ್ಸ್ ಆಗಿ ಇದರೊಳಗಡೆ ಬೇಯಬೇಕು ಚೆನ್ನಾಗಿ. ಆವಾಗ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ನೋಡಿ, ಈ ರೀತಿ. ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊತೀನಿ ಕುದಿಯಲಿಕ್ಕೆ ಬಿಡೋಕ್ಕೆ. ನೋಡಿ, ಇವಾಗ ನೀರು ತಗೊಂಡಿದ್ದೀನಿ. ಅರ್ಧ ಚೆಂಬಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಇದು ಖಾರದ ಪುಡಿ ಎಲ್ಲ ಹಾಕಿದ್ದೀನಲ್ವ, ಸಾಂಬಾರು ಪೌಡ್ರು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಈ ರೀತಿ ನಾನು ಕಾಯಿ ತುರಿ ಹಾಕಿಲ್ಲ, ಕಾಯಿ ಇದ್ದಿದ್ರೆ ಚೆನ್ನಾಗಿತ್ತು, ಕಾಯಿ ಇರಲಿಲ್ಲ ಹಾಗಾಗಿ. ಸೊ ಇವಾಗ ನೋಡಿ, ಈ ರೀತಿ ರೆಡಿಯಾಗಿದೆ. ಇದನ್ನು ಒಂದು ಎರಡು ವಿಸಲ್ ಹಾಕಿದ್ರೆ ಸಾಕು, ಯಾಕಂದರೆ ಎಲ್ಲ ಬೆಂದೋಗ್ಬಿಡುತ್ತೆ. ಇದು ಕಾಳು ಕಾಳುನು ಬೆಂದೋಗುತ್ತೆ. ಹಾಗೆ ನುಗ್ಗೆಕಾಯಿ ಕೂಡ ಜಾಸ್ತಿ ಬೆಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ನುಗ್ಗೆಕಾಯಿ ಬಾಯಿ ಸಿಗಬೇಕಂತಂದರೆ ಒಂದು ವಿಸಲ್ ಕೂಗಿಸ್ಬೇಕು. ನಾನು ಎರಡು ವಿಸಲ್ ಕೂಗಿಸ್ತೀನಿ, ಚೆನ್ನಾಗಿರುತ್ತೆ ಅಂತ. ಕಾಳು ಬೇಯಬೇಕಲ್ಲ, ಹಾಗಾಗಿ ಎರಡು ವಿಸಲ್ ಕೂಗಿಸ್ತೀನಿ.
ಲಿಡ್ಲ ಕ್ಲೋಸ್ ಮಾಡ್ತೀನಿ ಇವಾಗ. ಸ್ವಲ್ಪ ಕುದಿ ಬರ್ತಾ ಇದೆಯಲ್ಲ, ಆ ಟೈಮಲ್ಲಿ ಹಾಕ್ತಾ ಇರೋದು. ಇಲ್ಲಿ ಕ್ಲೋಸ್ ಮಾಡಿ ಎರಡು ವಿಸಲ್ ಹಾಕ್ತೀನಿ ಇವಾಗ. ಹಾಗೆ ಗೆಸ್ ಮಾಡಿ ಫ್ರೆಂಡ್ಸ್. ಇವಾಗ ಸಾಂಬಾರು ರೆಡಿಯಾಗಿದೆ ನೋಡಿ, ಈ ರೀತಿ ರೆಡಿಯಾಗಿದೆ. ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಮೀಡಿಯಮಾಗಿ ಈ ರೀತಿ ಇರಬೇಕು ನಮಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗೆ ನೋಡ್ತಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.